ಆದರೆ ಅದ್ಯಾವುದೋ ಬಿಗ್ ಬಾಸ್ ಮನೆಗೆ ಜಿಲ್ಲಾಡಳಿತದ ತಹಸೀಲ್ದಾರ್ ಆದಿಯಾಗಿ, ಎ ಸಿ ಆದಿಯಾಗಿ, ಡಿ ಸಿ ಆದಿಯಾಗಿ ಹೋಗಿ ರಾತ್ರಿಯಲ್ಲಿ ಬೀಗ ಹಾಕ್ತೀರಾ, ಬೆಳಿಗ್ಗೆಲ್ಲಿ ಇನ್ನೊಬ್ಬ ಯಾರೋ ಫೋನ್ ಮಾಡಿ ಹೇಳ್ದ ಅಂದ್ಬಿಟ್ಟು ಬೀಗ ತೆಗಿತೀರಾ. ಏನಾಗಿದೆ ಈ ರಾಜ್ಯದಲ್ಲಿ? ಕಾನೂನು ಸುವ್ಯವಸ್ಥೆ ಜಾರಿಲಿ ಇದೆಯಾ ಇಲ್ವಾ? ಯಾವ್ದಾರು ಕೋರ್ಟ್ ಹೇಳಿತ್ತ ನೀವು ಅಲ್ಲಿ ಹೋಗಿ ಅಂತ ಅಂದ್ಬಿಟ್ಟು ಆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಕ್ಕೆ ಹೋಗಿ ಅದನ್ನ ಬೀಗ ಹಾಕ್ತೀರಾ? ಮತ್ತೆ ಯಾವ ಕಾರಣಕ್ಕೆ ಬೀಗ ತೆಗೆದ್ರಿ ಅನ್ನೋದನ್ನ ಒಂದು ಸ್ಪಷ್ಟನೆನೇ ಕೊಡ್ತಲ್ವಲ್ರಿ ನೀವು. ಇಂಥದ್ದನ್ನೆಲ್ಲ ಮಾಡೋಕ್ಕೆ ನಿಮಗೆ ಟೈಮ್ ಇರ್ತದೆ. ರೈತರ ಹತ್ರ ಹೋಗಿ ಕೂತ್ಕೊಂಡು ಅವ್ರ ಕಷ್ಟ ಸುಖ ಕೇಳೋಕ್ಕೆ, ಅವ್ರ ಭೂಮಿ ವಿಚಾರ ಕೇಳೋಕ್ಕೆ, ಅವ್ರ ಇರ್ತಕ್ಕಂಥ ತೊಂದರೆ ಕೇಳೋಕ್ಕೆ ನಿಮ್ಮ ಕೈಲಿ ಆಗ್ತಾ ಇಲ್ವಾ? ಮತ್ತು ಇದೇನು ಏನು ನಡೀತಾ ಇದೆ ಇಲ್ಲಿ? ಜಿಲ್ಲಾಡಳಿತ ಇರ್ಬೋದು, ಸರ್ಕಾರ ಇರ್ಬೋದು, ಏನು ನಡೀತಾ ಇದೆ? ಆದ್ರಿಂದ
ಒಂದು ಲಕ್ಷ ಹೆಕ್ಟೇರ್ ಪ್ರದೇಶದ ರೈತರ ಕೃಷಿ ಭೂಮಿಯನ್ನ ಭೂಸ್ವಾಧೀನ ಪಡಿಸ್ಕೊಳ್ಳಿ. ಪ್ರದೇಶದಲ್ಲಿ ಕೋಟ್ಯಾಂತರ ಮರಗಿಡಗಳಿದಾವೆ.
ಈ
ಅವು ಕೋಟ್ಯಾಂತರ ಬೆಲೆ ಕಟ್ಟಕ್ಕಾಗದೇ ಇರತಕ್ಕಂಥ ಆಕ್ಸಿಜನ್ನ ಸಂಪತ್ತು, ಪರಿಸರ ಸಂಪತ್ತು.
ಯಾರು ಒಂದು ಕೃಷಿ ಭೂಮಿಯನ್ನ, ಫಲವತ್ತಾದ ಭೂಮಿಯನ್ನ ಅಭಿವೃದ್ಧಿ ಪಡಿಸಬೇಕು ಅಂದ್ರೆ ರೈತ ಅದಕ್ಕೆ ನೂರು ವರ್ಷಗಳ ಕಾಲ ತಲೆ ಮೂರು ತಲೆಮಾರಿನ ಜನ ರಕ್ತ ಬಸ್ದಿರ್ತಾರೆ. ಅನ್ಆಥರೈಸ್ ಕಲ್ಟಿ.
ಏನು ಬಿಡದಿ ಮತ್ತು ಬೈರಮಂಗಲ ಭಾಗದಲ್ಲಿ ಮತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನು, ರಾಮನಗರ ಹಳೆಯ ಜಿಲ್ಲೆಯನ್ನು ತೆಗೆದಾಕಿ ಈಗೇನು ಹೊಸದಾಗಿ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಏನು ಘೋಷಣೆ ಮಾಡಿದ್ದಾರೆ, ಈ ಜಿಲ್ಲಾ ವ್ಯಾಪ್ತಿನಲ್ಲಿ ಸುಮಾರು ಒಂದು ಲಕ್ಷ ಎಕರೆ ಪ್ರದೇಶದ ರೈತರ ಫಲವತ್ತಾದಂಥ ಕೃಷಿ ಭೂಮಿಯನ್ನು ಸರ್ಕಾರ ವಿವಿಧ ಯೋಜನೆಗಳ ಹೆಸರಿನಲ್ಲಿ, ಅಂತಂದರೆ ಟೌನ್ಶಿಪ್ ಹೆಸರಿನಲ್ಲಿ, ವಿಮಾನ ನಿಲ್ದಾಣದ ಹೆಸರಿನಲ್ಲಿ, ಕೆ I D B ಹೆಸರಿನಲ್ಲಿ, ಹೌಸಿಂಗ್ ಬೋರ್ಡ್ ಹೆಸರಿನಲ್ಲಿ ಒಂದು ಲಕ್ಷ ಹೆಕ್ಟೇರ್ ಪ್ರದೇಶದ ರೈತರ ಕೃಷಿ ಭೂಮಿಯನ್ನು ಭೂಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಹೊರಟಿದೆ. ಈ ಒಂದು ಲಕ್ಷ ಹೆಕ್ಟೇರ್ ಪ್ರದೇಶದ ರೈತರ ಕೃಷಿ ಭೂಮಿಯನ್ನು ಭೂಸ್ವಾಧೀನ ಪಡಿಸ್ಕೊಳ್ಳೋಕ್ಕೆ ಹೊರಟಿರೋದ್ರ ಹಿಂದೆ ಏನೆಲ್ಲ ತೊಂದರೆಗಳು, ಅವಘಡಗಳು ಸಂಭವಿಸುತ್ತೆ ಅಂತಕ್ಕಂಥದ್ರ ಕಾಮನ್ ಸೆನ್ಸ್, ಸಾಮಾನ್ಯವಾದಂಥ ಜ್ಞಾನ ಕೂಡ ಸರ್ಕಾರಕ್ಕೆ ಇಲ್ಲದೆ ಇರ್ತಕ್ಕಂಥದ್ದು ಒಂದು ದೌರ್ಭಾಗ್ಯ ಆಗಿದೆ. ಈಗ ಒಂದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಕೋಟ್ಯಾಂತರ ಮರಗಿಡಗಳಿದ್ದಾವೆ. ಅವು ಕೋಟ್ಯಾಂತರ ಬೆಲೆ ಕಟ್ಟಕ್ಕಾಗದೇ ಇರತಕ್ಕಂಥ ಆಕ್ಸಿಜನ್ನ ಸಂಪತ್ತದು, ಪರಿಸರ ಸಂಪತ್ತು. ಈ ಮುಂದಿನ ದಿನಗಳಲ್ಲಿ ನಮ್ಮ ಪ ಬೆಂಗಳೂರು ನಗರ ಪ್ರದೇಶದ ಜನ ಇರ್ಬೋದು, ಈ ಭಾಗದ ಜನ ಇರ್ಬೋದು, ಆಕ್ಸಿಜನ್ ಸಿಲಿಂಡರ್ನ ಬೆನ್ನಿಗೆ ಕಟ್ಕೊಂಡು ಓಡಾಡ್ಲಿಕ್ಕಾಗುತ್ತಾ? ಇದನ್ನು ಸ ಗಮನಿಸಬೇಕು. ಮತ್ತು ಈಗಾಗಲೇ ಬೆಂಗಳೂರಿಗೆ ನಗರಕ್ಕೆ ಹಾಲು, ಸೊಪ್ಪು, ತರಕಾರಿ, ಆಹಾರ ಪದಾರ್ಥಗಳು, ಎಳ್ನೀರು, ತೆಂಗಿನಕಾಯಿ ಇತ್ಯಾದಿಗಳೆಲ್ಲವೂ ಸರಬರಾಜಾಗ್ತಾ ಇರ್ತಕ್ಕಂಥದ್ದು ಈ ಒಂದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಏನು ಬೆಳೀತಾ ಇದ್ದಾರೆ ಇದರಿಂದನೇ. ಈ ಬೆಳವಣಿಗೆಗಳೆಲ್ಲವೂ ಸ್ಥಗಿತ ಆದರೆ ಬೆಂಗಳೂರಿಗೆ ಆಹಾರ ಪೂರೈಕೆ ಹೆಂಗಾಗುತ್ತೆ, ನೀರು ಪೂರೈಕೆ ಹೆಂಗಾಗುತ್ತೆ, ಎಳ್ನೀರು ಪೂರೈಕೆ ಹೆಂಗಾಗುತ್ತೆ? ಮತ್ತು ಮುಖ್ಯವಾಗಿ ಹಾಲಿನ ಉತ್ಪಾದನೆ ಕುಂಠಿತ ಆದರೆ ಆರೂವರೆಯಿಂದ ಏಳು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಏನಾಗ್ತಾ ಇದೆ, ಈ ಏಳು ಲಕ್ಷ ಲೀಟರ್ ಹಾಲಿನ ಕುಂಠಿತ ಆದರೆ, ಸ್ಥಗಿತಗೊಂಡ್ರೆ ಅದು ಬೆಂಗಳೂರು ನಗರದ ಜನ ಏನು ಕುಡಿದು ಬದುಕಬೇಕು? ಅವ್ರಿಗೆ ಎಲ್ಲಿಂದ ಬರುತ್ತೆ? ಕರಾವಳಿ ಭಾಗದಿಂದ ಬರುತ್ತಾ, ಇಲ್ಲ ಉತ್ತರ ಕರ್ನಾಟಕದ ಭಾಗದಿಂದ ಬರುತ್ತಾ, ಇಲ್ಲ ಏನಾದರೂ ಇಥಿಯೋಪಿಯಾ ರಾಷ್ಟ್ರದಿಂದ ಇದನ್ನು ತಗೊಳಕ್ಕಾಗುತ್ತಾ? ಈ ಒಂದು ಆಲೋಚನೆಗಳು ಸರ್ಕಾರಕ್ಕೆ ಭಾಳ ಮುಖ್ಯವಾಗಿ ಇರಬೇಕು. ಜನ ಜಾನುವಾರುಗಳು, ಕಂದಾಯ ಗ್ರಾಮಗಳು, ದಾಖಲೆ ಗ್ರಾಮಗಳು ಸಂಪೂರ್ಣವಾಗಿ ನಾಶ ಮಾಡೋಕ್ಕೆ ಹೊರಟಿದೆಯಲ್ಲ ಸರ್ಕಾರ ಈ ಯೋಜನೆಗಳ ಮುಖಾಂತರ. ನೀವು ಅಭಿವೃದ್ಧಿ ಆಗಬೇಕು ನಿಜ, ಅಭಿವೃದ್ಧಿ ಆಗಬೇಕು ಅಂದರೆ ಏನು ಮಾಡಬೇಕು? ನೀವು ವೇಸ್ಟ್ ಲ್ಯಾಂಡನ್ನು ಡೆವಲಪ್ಮೆಂಟ್ ಮಾಡಿ ಕೊಡಿ, ಅಥವಾ ಗುಡ್ಡಗಾಡು ಪ್ರದೇಶಗಳನ್ನು ಅಭಿವೃದ್ಧಿ ಮಾಡಿ ಕೊಡಿ, ಯಾರು ಬೇಡ ಅಂತಾರೆ? ಒಂದು ಕೃಷಿ ಭೂಮಿಯನ್ನು, ಫಲವತ್ತಾದ ಭೂಮಿಯನ್ನು ಅಭಿವೃದ್ಧಿ ಪಡಿಸಬೇಕು ಅಂದರೆ ರೈತ ಅದಕ್ಕೆ ನೂರು ವರ್ಷಗಳ ಕಾಲ ತಲೆ ಮೂರು ತಲೆಮಾರಿನ ಜನ ರಕ್ತ ಬಸ್ದಿರ್ತಾರೆ. ಅನ್ಆಥರೈಸ್ ಕಲ್ಟಿವೇಶನ್ ಲ್ಯಾಂಡನ್ನು ಕಲ್ಟಿವೇಟ್ ಲ್ಯಾಂಡನ್ನಾಗಿ ಪರಿವರ್ತನೆ ಮಾಡಬೇಕು ಅಂತಂದರೆ ಅವನು ಎಷ್ಟು ಮೆಳೆ ಕಡ್ದಿರಬೇಕು, ಎಷ್ಟು ಸತ್ತೆ ಆದಿರಬೇಕು, ಎಷ್ಟು ಕಲ್ಲಿದ್ದು ಮಾಡಿರ್ಬೇಕು, ಎಷ್ಟು ತೆವ್ರಿ ಹಾಕಿರ್ಬೇಕು, ಎಷ್ಟು ಬದ ಕಟ್ಟಿರ್ಬೇಕು, ಎಷ್ಟು ಬೋರ್ ಹಾಕ್ಸಿರ್ಬೇಕು. ಆ ಬೋರಿಂದ ಬಂದಂಥ ನೀರನ್ನು ಕೃಷಿ ಭೂಮಿ ಮಾಡಬೇಕು ಅಂತಂದ್ರೆ ಅವ್ನಿಗೆ ಎಷ್ಟೆಲ್ಲ ತೊಂದರೆ ಇದೆ. ಇದನ್ನು ಹೇಳ್ದೆ ಕೇಳ್ದೇ ಇವತ್ತು ಸರ್ಕಾರದ ಉಪಮುಖ್ಯಮಂತ್ರಿಗಳು ನೋಡ್ರಿ, ನಾನು ದುಡ್ಡನ್ನು ಕೋರ್ಟ್ಗೆ ನಾನು ಡೆಪಾಸಿಟ್ ಮಾಡ್ತೀನಿ, ರೈತ ಬೇಕಾದರೆ ಬಂದರೆ ತಗೋಬೋದು, ತಗೊಳ್ಳಿಲ್ಲ ಅಂತಂದರೆ ನನಗೆ ಗೊತ್ತು, ನನ್ನ ಗಾಡಿ ಮೇಲೆ ಕಲ್ಲೇ ಎಸೀಲಿ, ನನ್ನ ಗಾಡಿ ಮೇಲೆ ಮೊಟ್ಟೆ ಎಸೀಲಿ ಅಂತ ಹೇಳ್ತಾ ಇದ್ದಾರೆ ನಿಜ. ಆದರೆ ಇದನ್ನು ನಾನು ಅವ್ರಿಗೆ ಒಂದು ಪ್ರಶ್ನೆಯನ್ನು ಕೇಳ್ತೀನಿ, ಏನಂತಂದರೆ ಅದು ಭೂಮಿ ನಿಮ್ದಲ್ಲ. ಯಾವುದು ಇನ್ನೂ ಒಂದು ವಿಚಾರ ಹೇಳಬೇಕು ಅಂದರೆ, ಜೋ ಸರ್ಕಾರಿ ಭೂಮಿ ಓ ಹಮಾರ ಭೂಮಿ, ಯಾವುದು ಸರ್ಕಾರದ ಭೂಮಿ ಇರ್ತದೆ ಅದು ನಮ್ಮದು ಅಂತ ಹೇಳ್ಬೋದು ಪಬ್ಲಿಕ್ಸು. ಆದರೆ ರೈತರ ಭೂಮಿಯನ್ನು ಸರ್ಕಾರ ನಮ್ಮದು ಅಂತ ಹೇಳೋಕ್ಕಾಗಲ್ಲ. ಯಾಕೆಂತಂದರೆ ಇದು ಡಿಕ್ಟೇಟರ್ಶಿಪ್ನ ಸರ್ಕಾರ ಅಲ್ಲ, ಇದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿರ್ತಕ್ಕಂಥ ಸರ್ಕಾರ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿರ್ತಕ್ಕಂಥ ಸರ್ಕಾರ ಪ್ರಜೆಗಳನ್ನು, ರೈತರನ್ನ ಕೇಂದ್ರೀಕರಿಸಿ, ರೈತರನ್ನ ಗಮನದಲ್ಲಿಟ್ಕೊಂಡು ರೈತರ ಭೂಮಿನ ರೈತ ಕೊಡ್ತಾನೆ ಅಂದ್ರೆ ಮಾತ್ರ ನೀವು ಅಕ್ವೈರ್ ಮಾಡಬೇಕು. ಅದರ್ವೈಸ್ ನಿಮ್ಗೆ ಅಕ್ವೈರ್ ಮಾಡೋಕ್ಕೆ ಅವ್ನ ಜಮೀನಿನ ಮೇಲೆ ಹೋಗೋಕ್ಕೆ ನಿಮಗೆ ಪ್ರಾವಿಷನ್ ಇಲ್ಲ. ನೀವು ಜೆ ಎಮ್ ಸಿ ಮಾಡೋವಾಗ ಮತ್ತು ಬೇರೆ ಬೇರೆ ಸರ್ವೆ ಮಾಡೋವಾಗ ರೈತರ ಮೇಲೆ ಗುಂಡಾಗಿರಿ ಮಾಡ್ತಕ್ಕಂಥದ್ದು, ಪೊಲೀಸ್ ಭಯೋತ್ಪಾದನೆ ಮಾಡ್ತಕ್ಕಂಥದ್ದು, ಆಡಳಿತದ ಭಯೋತ್ಪಾದನೆ ನಡೆಸ್ತಕ್ಕಂಥದ್ದು ಸರಿಯಾದ ಕ್ರಮನೇ ಅಲ್ಲ. ಅದೇ ಪ್ರಜಾಪ್ರಭುತ್ವ ಆಗುತ್ತೆ. ಸೊ ಆದ್ದರಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಒಂದು ವಿಚಾರವನ್ನು ಹೇಳ್ತೀವಿ. ಇಲ್ಲಿ ಜಿಲ್ಲಾಡಳಿತ ಏನಿದೆ ಅದು ಸತ್ತೋಗಿದೆಯೋ ಬದುಕಿದೆಯೋ ಒಂದು ಗೊತ್ತಿಲ್ಲ. ಯಾಕಂದರೆ ನೂರು ದಿನ ಆಗಿದೆ ರೈತರು ಧರಣಿ ಕೂತು ಏನು ನಿಮ್ಮ ಅಹವಾಲೇನು ಅಂತ ಹೇಳಿ ಜಿಲ್ಲಾಡಳಿತದಿಂದ ಇರ್ಬೋದು, ಸರ್ಕಾರದ ಪ್ರತಿನಿಧಿಗಳಾಗಿರ್ಬೋದು, ಯಾರು ಒಬ್ಬರು ಹೋಗಿ ಒಂದು ಅಹವಾಲು ಕೇಳ್ತಾ ಇಲ್ಲ. ಅಲ್ಲಿ ನಿಮ್ಮ ತೊಂದರೆ ಏನು ಅಂತ ಕೇಳ್ತಾ ಇಲ್ಲ. ಆದ್ದರಿಂದ ನೀವು ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ತಕ್ಷಣದಿಂದ ಜಾರಿಗೆ ಬರೋ ರೀತಿಯಲ್ಲಿ ಕೈ ಬಿಡದೆ ಹೋದ್ರೆ ಇವತ್ತು ಒಂದು ಲಕ್ಷ ಎಕರೆ ಪ್ರದೇಶ ಎಲ್ಲೆಲ್ಲ ಅಕ್ವೈರ್ ಆಗ್ತಾ ಇದೆ. ಬಿಡದಿ ಕೈಗಾರಿಕಾ ಪ್ರದೇಶದಲ್ಲಿ ಮತ್ತೆ ಏನು ಇವಾಗ ಕಂಚಗಾರ್ನಹಳ್ಳಿಲಿ ಇರ್ತಕ್ಕಂಥದ್ದು ಇರ್ಬೋದು, ಬೈರ್ಮಂಗ್ಲದ ಇರ್ತಕ್ಕಂಥದ್ದು ಇರ್ಬೋದು, ಅಲ್ಲಿ ಇಪ್ಪತ್ತೊಂಬತ್ತು ಗ್ರಾಮಗಳು ಕಂಪ್ಲೀಟಾಗಿ ಈ ಭೂಸ್ವಾಧೀನ ಪ್ರಕ್ರಿಯೆಗೆ ಒಳಪಡ್ತಾ ಇದ್ದಾವೆ. ಕಗ್ಗಲಿಪುರ ಭಾಗದಲ್ಲಿ ಉತ್ರಿ, ದಿಣ್ಣೆಪಾಳ್ಯ ಸೇರಿದಂಗೆ ಕಗ್ಲಿಪುರನೂ ಸೇರಿದಂಗೆ ಅಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಗ್ರಾಮಗಳು ಹೋಗ್ತಾ ಇದ್ದಾವೆ. ವಿಮಾನ ನಿಲ್ದಾಣಕ್ಕೆ ಬರ್ತಕ್ಕಂಥದ್ರಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಗ್ರಾಮಗಳು ಹೋಗ್ತಾ ಇದ್ದಾವೆ. ಮತ್ತು ಸೋಲೂರಿನಲ್ಲಿ, ನಂದಗುಡಿನಲ್ಲಿ, ಸಾತ್ನೂರಿನಲ್ಲಿ ಈ ಒಂದು ಲಕ್ಷ ಎಕರೆ ಪ್ರದೇಶ ಹೋಗಿ ಬರಡಾಗ್ತಕ್ಕಂಥದ್ದನ್ನು, ಬರಿಗೈ ದಾಸರ ಆಗ್ತಕ್ಕಂಥದ್ದನ್ನು ಊಹೆ ಮಾಡ್ಕೊಳಕ್ಕಾಗ್ತಾ ಇದೆಯಾ? ಆಯಿತು, ನೀವು ಸರ್ಕಾರದಿಂದ ಒಂದು ಕೋಟಿ ದುಡ್ಡು ಕೊಡ್ತಾ ಇದ್ದೀರಾ. ಆ ಒಂದು ಕೋಟಿ ಎಕರೆಗೆ ದುಡ್ಡು ತಗೊಂಡಿರ್ತಕ್ಕಂಥ ರೈತ
ಸೋಮನಹಳ್ಳಿಗೆ ಹೋಗಿ ಒಂದು ಮನೆ ತಗೊಳಕ್ಕಾಗತ್ತಾ? ಒಂದು ಜಮೀನು ತಗೊಳಕ್ಕಾಗತ್ತಾ? ಕೊಡಿಸಿ ನೋಡೋಣ ಸರ್ಕಾರದವ್ರು ನೀವು ನಿಂತ್ಕೊಂಡು ಆಗುತ್ತಾ? ಸೊ ಈ ಆಗದೆ ಇರ್ತಕ್ಕಂಥ ಕೆಲಸಗಳನ್ನ ರೈತರನ್ನ ಬರಿಗೈ ದಾಸರನ್ನ ಮಾಡಿ ರೈತರ ಬಾಯಿಗೆ ಮಣ್ಣು ಸುರಿತಕ್ಕಂಥ ಸರ್ಕಾರ ಇದೆಯಲ್ಲ, ಅದು ಯಾವುದೇ ಸರ್ಕಾರಕ್ಕೂ ಒಳ್ಳೇದಲ್ಲ. ಇನ್ನೊಂದು ಮುಖ್ಯವಾಗಿ dkshivakumar ಅವರು ಹೇಳ್ತಾ ಇರ್ತಕ್ಕಂಥದ್ದೇನು, ಇದು ನಂದಲ್ಲ, ಎಚ್ ಡಿ ಕುಮಾರಸ್ವಾಮಿ ಅವ್ರು ಮಾಡಿದ್ದಾರೆ ಅಂತ ನೀವು ಹೇಳ್ತಿದ್ರ. ಕುಮಾರಸ್ವಾಮಿ ಅವ್ರು ಕೇಳಿದ್ರೆ ಕುಮಾರಸ್ವಾಮಿ ಇದು ನಂದಲ್ಲ, dkshivakumar ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ವಿರೋಧ ಪಕ್ಷ ಆಗಿರ್ತಕ್ಕಂಥ ಬಿ ಜೆ ಪಿ ಪಾರ್ಟಿ ಕೂಡ ಇಂಥದ್ದೊಂದು ರೈತ ಸಮಸ್ಯೆ ಇದೆ ಅನ್ನೋದನ್ನ ವಿಧಾನಸಭೆ ಒಳಗಡೆ, ವಿಧಾನ ಮಂಡಲದೊಳಗಡೆ, ರಾಜ್ಯಸಭೆ ಒಳಗಡೆ, ಕೇಂದ್ರ ಸರ್ಕಾರಕ್ಕಿರ್ಬೋದು, ಇದನ್ನ ಕನ್ವೆ ಮಾಡೋದಕ್ಕೂ, ಇದನ್ನ ಒಂದು ತಗೊಂಡೋಗಿ ಇದೊಂದು ಇಶ್ಯೂ ಇದೆ ಅಂತಕ್ಕಂಥದ್ದನ್ನ ಮಾತಾಡೋಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇಂಥ ಮೂಗ್ರನ್ನ, ಇಂಥ ಮೂಗ ವಿರೋಧಿ ಪಕ್ಷದವ್ರನ್ನ ಈ ಕರ್ನಾಟಕ ರಾಜ್ಯ ಯಾವತ್ತೂ ಕಂಡೇ ಇಲ್ಲ. ಅವ್ರೇನಾದ್ರು ಬೀದಿಗಿಳಿಬೇಕು ಅಂದ್ರೆ ಮೂರು ಹೆಣ ಬೀಳ್ಬೇಕು, ಇಲ್ಲ ಯಾವ್ದಾರು ಮಸೀದಿಗೆ ಕಲ್ ತೂರ್ಬೇಕು, ಇಲ್ಲಾಂದ್ರೆ ಎಲ್ಲರೂ ಗಲಾಟೆ ಆಗ್ಬೇಕು. ಇಂಥ ಗಲಾಟೆಗಳನ್ನ ಕಾಯ್ಕೊಂಡಿದ್ದು, ಹೆಣ ಬೀಳೋದನ್ನ ಕಾಯ್ಕೊಂಡಿದ್ದು ಹೋರಾಟ ಮಾಡೋಕ್ಕೆ ವಿರೋಧ ಪಕ್ಷ ಯಾಕೆ ಬೇಕು? ವಿರೋಧ ಪಕ್ಷದ ನಾಯಕರ ಜವಾಬ್ದಾರಿ ಗೊತ್ತಿದೆಯಾ ಅವ್ರಿಗೆ? ಆರ್ ಅಶೋಕ್ ಅವ್ರು ಇರ್ಬೋದು, ಯತೀಂದ್ರ ಅವ್ರಿಗಿರ್ಬೋದು, ಆಮೇಲೆ ವಿಜಯೇಂದ್ರ ಅವ್ರಿಗಿರ್ಬೋದು, ಮತ್ತು ಪ್ರಹ್ಲಾದ್ ಜೋಶಿಗಿರ್ಬೋದು, ಬೇರೆ ಬೇರೆಯವ್ರಿಗಿರ್ಬೋದು, ಯಾರು ಯಾರಿಗೂ ಕೂಡ ಅವ್ರಿಗೆ ವಿರೋಧ ಪಕ್ಷದ ಸ್ಥಾನಮಾನಗಳು, ಅದ್ರ ಜವಾಬ್ದಾರಿಗಳು, ಅವ್ರ ಸ್ಥಾನದ ಜವಾಬ್ದಾರಿಗಳೇ ಗೊತ್ತಿಲ್ವಲ್ಲ ಅವ್ರಿಗೆ. ಸೊ ಆದ್ದರಿಂದ ಇಂಥದ್ದನ್ನೆಲ್ಲ ಕಾಯ್ದಿದ್ದು ಮಾಡೋದಕ್ಕಿಂತ ಈ ರೈತ ಸಮಸ್ಯೆಗಳನ್ನು ಅಡ್ರೆಸ್ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಅವರ ನಿಯೋಗವನ್ನು ಕಳಿಸ್ಬೇಕು. ಅವ್ರ ನಿಯೋಗ ಇನ್ನೊಂದು ವಾರದೊಳಗಡೆ ಇಲ್ಲಿಗೆ ಬರಲಿಲ್ಲ ಅಂತಂದರೆ ನಾವೇ ಮುಖ್ಯಮಂತ್ರಿ ಮನೆಗೆ ಬರ್ತೀವಿ. ಇಲ್ಲಿನ ದನ ಕರ ಎಮ್ಮೆ ಮಕ್ಕಳು ಮರಿ ಎಲ್ಲ ಹೆಂಗಸರು ಮಕ್ಕಳಾದಿಯಾಗಿ ಒಕ್ಕಲೆದ್ದು ನಿಮ್ಮ ಮನೆ ತಕ್ಕ ಬರ್ತೀವಿ. ಅದೇನು ಕಲ್ಪಿಸ್ತೀರ ನೀವೇ ಕಲ್ಪಿಸ್ಬೇಕು ಅನ್ನೋ ವಿಚಾರನ ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ ಸ್ನೇಹಿತರೆ.